ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr chikkanna guruji. ಯಾರಿಗೆಲ್ಲ ಮದುವೆ ವಿಳಂಬ ಆಗ್ತಾ ಇದೆ, ಅದು ಗಂಡಿಗಾಗ್ಲಿ ಅಥವಾ ಹೆಣ್ಣಿಗಾಗ್ಲಿ, ಒಂದು ಸರಳವಾದಂತಹ ಒಂದು ಪರಿಹಾರನ ತಗೊಂಡು ಬಂದಿದ್ದೀನಿ. ಗಂಡು ಮಕ್ಕಳಾದ್ರೆ ಯಾವತ್ತಿಂದ ಈ ಪರಿಹಾರನ ಶುರು ಮಾಡಬೇಕು, ಹೆಣ್ಮಕ್ಳಾದ್ರೆ ಯಾವತ್ತಿಂದ ಈ ಪರಿಹಾರನ ಶುರು ಮಾಡಬೇಕು, ಮತ್ತೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರ ಪದಾರ್ಥಗಳೇನು, ಅದನ್ನ ಯಾವ ರೀತಿ ನಾವು ಮನೆಯಲ್ಲೇನೆ ಈ ಪರಿಹಾರನ ಮಾಡ್ಕೋಬಹುದು ಅಂತ ಕೂಲಂಕುಷವಾಗಿ ನಾನು ಸರಳ ರೀತಿಯಿಂದ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ರೀತಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ, ಈ ವಿಡಿಯೋ ಲೈಕ್ ಆದ್ರೆ ದಯವಿಟ್ಟು ಲೈಕ್ ಅನ್ನ ಕೊಡಿ ಅಂತ ಹೇಳ್ತಾ ಈ ಪರಿಹಾರದ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮದುವೆ ಯಾರಿಗೆಲ್ಲ ವಿಳಂಬ ಆಗ್ತಾ ಇದೆ, ಅದು ಹಲವಾರು ಕಾರಣಗಳಿರಬಹುದು. ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ, ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಮದುವೆಗೆ ಅಡ್ಡಿ ಆಗ್ತಾ ಇರ್ತಕ್ಕಂಥದ್ದು ಏನಾದ್ರೂ ದೋಷ ಇದ್ರೆ, ಇದು ನಾನು ವಾಸ್ತುದೋಷ ಬಗ್ಗೆ ಮಾತಾಡ್ತಿಲ್ಲ, ಕೆಲವಾರು ನಕಾರಾತ್ಮಕವಾದಂತಹ ದೃಷ್ಟಿ ದೋಷಗಳು ಕೆಲವರ ಮೇಲೆ ಪರಿಣಾಮ ಬೀರಿ ಅವರ ಮದುವೆ ವಿಳಂಬ ಆಗತ್ತೆ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಆ ಥರದ ದೋಷಗಳಿದ್ರೆ ಅದನ್ನ ನಿವಾರಣೆ ಮಾಡಿ ಅವ್ರಿಗೆ ಕಂಕಣ ಬಲ ತಗೊಂಡ್ ಬರತ್ತೆ, ಬೇಗ ಕೂಡ್ ಬರೋದಕ್ಕೆ ಕಾರಣ ಆಗತ್ತೆ. ಮತ್ತೆ ಯಾರಿಗೆಲ್ಲ ಬೇರೆ ಕಾರಣಗಳಿಂದ ವಿವಾಹ ವಿಳಂಬ ಆಗ್ತಾ ಇದ್ರೆ ಈ ಒಂದು ಸಣ್ಣ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅದು ನಿಮ್ಗೆ ಇನ್ನಷ್ಟು ಸ್ವಲ್ಪ ಬೇಗ ಒಂದು ಹೆಣ್ಣು ಸೆಟ್ ಆಗಿ, ಗಂಡಿಗೆ ಹೆಣ್ಣು ಸೆಟ್ ಆಗಿ ಅಥವಾ ಹೆಣ್ಣಿಗೆ ಗಂಡು ಸೆಟ್ ಆಗಿ ಮದುವೆಯ ಒಂದು ನಿಶ್ಚಿತಾರ್ಥ ಮತ್ತೆ ಮದುವೆಯ ತಾರೀಕು ಫಿಕ್ಸ್ ಆಗ್ತಕ್ಕಂಥದ್ದು ಅತಿ ಶೀಘ್ರದಲ್ಲೇ ಆಗತ್ತೆ. ಇನ್ನು ಈ ಪರಿಹಾರ ಮಾಡ್ಕೋಬೇಕಾದ್ರೆ ಗಂಡಾಗ್ಲಿ ಹೆಣ್ಣಾಗ್ಲಿ ಈ ಇದನ್ನ ಯಾರಿಗೆ ಮದುವೆ ಆಗ್ಬೇಕು ಅವ್ರ ಕೈಲಿ ಮಾಡಿಸ್ಬೇಕು ಅಥವಾ ಅವರ ಪರವಾಗಿ. ಏಕೆಂದ್ರೆ ಈ ದಿನಗಳಲ್ಲಿ ಎಲ್ಲ ಹುಡುಗರು ಮತ್ತೆ ಹೆಣ್ಮಕ್ಳು ಎಲ್ಲ ಕೆಲ್ಸಕ್ಕೆ ಹೋಗೋದ್ರಿಂದ ಅವರು ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅವರೇ ಮಾಡಿದ್ರೆ ತುಂಬಾ ಒಳ್ಳೇದು. ಅವರು ಅನುಪಸ್ಥಿತಿ ಅಂದ್ರೆ ಅವರು ಬೇರೆ ಊರಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರ ಪರವಾಗಿ ತಂದೆ ತಾಯಿ ಅಥವಾ ತಾಯಿ ಮಾಡ್ಬೋದಾ ಅಥವಾ ಅತ್ತಿಗೆ ಮಾಡ್ಬೋದಾ, ಅಕ್ಕ ಮಾಡ್ಬೋದಾ? ಅಕ್ಕ ಮಾಡೋದಕ್ಕೆ ಬರೋದಿಲ್ಲ, ಯಾಕೆಂದ್ರೆ ಆ ಅವರು ಮದುವೆ ಆದ್ಮೇಲೆ ಅವರು ಬೇರೆ ಗೋತ್ರ ಆಗಿರತ್ತೆ. ಇವರ ಮನೆಯಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು. ಅಂದ್ರೆ ಈಗ ಆ ಹುಡುಗ ಅಥವಾ ಹುಡುಗಿ ಮನೆಯಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು. ಅಣ್ಣ ಅತ್ತಿಗೆ ಇದ್ರೆ ಅತ್ತಿಗೆ ಮಾಡ್ಬೋದು, ಅಥವಾ ತಂದೆ ತಾಯಿ ಇದ್ರೆ ತಾಯಿ ಮಾಡ್ಬೋದು. ಅವರೇ ಮಾಡಿದ್ರೆ ಶ್ರೇಷ್ಠ. ನೋಡೋಣ ಇದನ್ನ ಹೇಗೆ ನಾವು ಪರಿಹಾರ ಮಾಡ್ಕೋಬೇಕು ಅಂತ. ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇದರಲ್ಲಿ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ನಾನು ಹೇಳ್ತೀನಿ.
ಹಾಗೆ ಇದನ್ನ ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅಂತ ನಾನು ಕೂಲಂಕುಷವಾಗಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಮಗೆ ಬೇಕಾಗಿರತಕ್ಕಂಥದ್ದು ಯಾವುದಾದ್ರೂ ಒಂದು ಒಳ್ಳೆ ದಿನ ನೋಡಿ, ಅಂದ್ರೆ ಶನಿವಾರವನ್ನ ಹೊರತುಪಡಿಸಿ ಇನ್ನ ಉಳಿದ ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಬಟ್ಟೆ ಅಂಗಡಿಗೆ ಹೋಗಿ ಒಂದು ಹೊಸ ಬಿಳಿ ಹತ್ತಿಯ ಅಂದ್ರೆ ಕಾಟನ್ ಬಟ್ಟೆನ ತಗೊಂಡ್ ಬರ್ಬೇಕಾಗತ್ತೆ. ಸ್ವಲ್ಪ ಮಂದಕ್ಕೆ ಇರತಕ್ಕಂತ ಕಾಟನ್ ಬಟ್ಟೆ ಬೇಕಾಗತ್ತೆ. ಒಂದು ಅರ್ಧ ಮೀಟ್ರು ಅಥವಾ ಒಂದು ಮೀಟ್ರು ಕಟ್ ಪೀಸ್ ತಂದ್ರೂ ಆಗತ್ತೆ, ಅಥವಾ ಒಂದು ಮೀಟರ್ ಅಷ್ಟು ತಂದಿಟ್ಕೋಬೇಕಾಗತ್ತೆ ಮನೆಯಲ್ಲಿ. ನೆಕ್ಸ್ಟು ಬೇಕಾಗಿರತಕ್ಕಂಥ ಪದಾರ್ಥ ಶುದ್ಧವಾದ ಕುಂಕುಮ. ಕೆಲವು ಅಂಗಡಿಗಳಲ್ಲಿ ಕಲರ್ ಕೆಮಿಕಲ್ ಮಿಕ್ಸ್ ಮಾಡಿರ್ತಕ್ಕಂಥ ಕುಂಕುಮ ಸಿಗತ್ತೆ, ದಯವಿಟ್ಟು ಅದನ್ನ ಬಳಸಬೇಡಿ. ಶುದ್ಧವಾದಂತಹ ಕುಂಕುಮ ಅಥವಾ ಗೋಪುರಂ ಬ್ರ್ಯಾಂಡ್ ಆಗ್ಬೋದು, ಅಥವಾ ಇನ್ನಿತರೆ ಶುದ್ಧವಾದಂತಹ ಆರ್ಗ್ಯಾನಿಕ್ ಕುಂಕುಮ ಆಗ್ಬೋದು. ನೋಡಿ ನಿಮ್ಗೆ ಯಾವ್ದು ಲಭ್ಯ ಸಿಗತ್ತೆ ಆ ಒಂದು ಶುದ್ಧವಾದಂತಹ ಕುಂಕುಮ. ಆ ಕುಂಕುಮದಲ್ಲಿ ಸ್ವಲ್ಪ ಮೆರೂನ್ ಬಣ್ಣ ಇರತಕ್ಕಂಥದ್ದಾಗ್ಲಿ, ಕೆಂಪು ಬಣ್ಣ ಇರತಕ್ಕಂಥದ್ದಾಗ್ಲಿ, ಎರಡರಲ್ಲಿ ಯಾವ್ದು ಬೇಕಾದ್ರೂ ತಾವು ಬಳಸಬಹುದು. ಶುದ್ಧವಾದ ಕುಂಕುಮ ಕಲಸಿದ ಸ್ವಲ್ಪ ನೀರ್ ಬೇಕಾಗತ್ತೆ. ಇನ್ನು ಹಿತ್ತಾಳಿ ಅಥವಾ ಅಡಕೆ ತಟ್ಟೆ ಬೇಕಾಗತ್ತೆ. ಸ್ವಲ್ಪ ಅಕ್ಕಿ, ಎರಡು ಹೊಸ ಮಣ್ಣಿನ ಹಣತೆ ಬೇಕಾಗತ್ತೆ. ಮತ್ತೆ ದೇಸಿ ಹಸುವಿನ ತುಪ್ಪ ಅಥವಾ ಮನೆಯಲ್ಲಿ ಬೆಣ್ಣೆ ಕಾಯಿಸಿ ತೆಗೆದ ಅಥವಾ ಮಾಡಿದ ತುಪ್ಪ ಬೇಕಾಗತ್ತೆ. ಇದಿಷ್ಟು ನಮಗೆ ಬೇಕಾಗಿರತಕ್ಕಂಥ ಪದಾರ್ಥಗಳು. ಇದನ್ನ ನಾವು ಏನ್ ಮಾಡಬೇಕು ಅನ್ನುವ ಪ್ರಶ್ನೆ ಮಾಡುತ್ತೆ. ಸೊ ಈಗ ನಾನು ಹೇಳ್ತೀನಿ ನಾವು ಏನ್ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ. ಗಂಡು ಮಕ್ಕಳಾದ್ರೆ ಅಥವಾ ಹೆಣ್ಣು ಮಕ್ಕಳಿಗೆ ಮದುವೆ ಆಗ್ಬೇಕಾದ್ರೆ ಈ ಪರಿಹಾರವನ್ನ ಮಂಗಳವಾರದ ದಿನದಿಂದ ಪ್ರಾರಂಭ ಮಾಡಬೇಕು. ಗಂಡು ಮಕ್ಕಳಿಗಾದ್ರೆ ಈ ಪರಿಹಾರವನ್ನ ಶುಕ್ರವಾರದ ದಿನ ಪ್ರಾರಂಭ ಮಾಡಬೇಕು. ಈಗ ಯಾರಿಗೆ ಯಾವತ್ತು ಪ್ರಾರಂಭ ಮಾಡಬೇಕು ಅಂತ ಹೇಳಿದೀನಿ. ಹೆಣ್ಣು ಮಕ್ಕಳಿಗೆ ಮಂಗಳವಾರದ ದಿನ ಈ ಒಂದು ಪರಿಹಾರನ ಪ್ರಾರಂಭ ಮಾಡಿ, ಗಂಡು ಮಕ್ಕಳಿಗೆ ಶುಕ್ರವಾರದ ದಿನ ಈ ಒಂದು ಪರಿಹಾರವನ್ನ ಪ್ರಾರಂಭ ಮಾಡಿ. ಈ ಪರಿಹಾರನ ನಾವು ಹೇಗ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಈಗ ತಾವು ತಾಯಂದ್ರು ತಾವೇ ಮಕ್ಕಳ ಪರವಾಗಿ ಮಾಡೋದಾದ್ರೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದನ್ನ ಅರ್ಥ ಮಾಡ್ಕೊಂಡು ತಾವೇ ಮಾಡಿ, ಅಥವಾ ತಾವು ಇದನ್ನ ಅರ್ಥ ಮಾಡ್ಕೊಂಡು ತಾವೇ ತಾಯಂದ್ರಾಗಿದ್ರೆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ತಮ್ಮ ಮಕ್ಕಳು ಅಥವಾ ಮಗ ಅಥವಾ ಮಗಳ ಕೈಯಲ್ಲಿ ಇದನ್ನ ಮಾಡಿಸಿ. ಒಂದ್ ವೇಳೆ ಅವ್ರು ಮಾಡಕ್ಕಾಗ್ಲಿಲ್ಲ ಅಂದ್ರೆ ತಾವೇ ಇದನ್ನ ದಯವಿಟ್ಟು ಮಾಡಿ. ಯಾಕೆಂದ್ರೆ ತಾಯಿಯ ಮನಸ್ಸು ತುಂಬಾನೇ ಒಂದು ಶಕ್ತಿ ಕೊಡ್ತಕ್ಕಂಥದ್ದು, ಶೀಘ್ರ ಫಲ ಕೊಡ್ತಕ್ಕಂಥದ್ದು. ತಾಯಿ ಒಂದು ತುಂಬಾ ಒಳ್ಳೆಯ ಮನಸ್ಸಿನಿಂದ ಅಂದ್ರೆ ಆ ಕೇಳ್ಕೊಂಡಿದ್ದೆ ಆದ್ರೆ ಅತಿ ಶೀಘ್ರವಾಗಿ ಫಲ ಕೊಡುತ್ತೆ. ತಂದೆ ಪ್ರಾರ್ಥನೆ ಮಾಡೋದಕ್ಕಿಂತ ತಾಯಿ ಪ್ರಾರ್ಥನೆ ಶೀಘ್ರ ಫಲದಾಯಕ ಇರುತ್ತೆ ಯಾವುದೇ ಕೆಲಸಕ್ಕಾಗ್ಲಿ. ಆದ್ರಿಂದ ತಾಯಂದ್ರು ದಯವಿಟ್ಟು ಈ ಒಂದು ಪರಿಹಾರ ವಿಧಾನವನ್ನ ಅರ್ಥ ಮಾಡ್ಕೊಳ್ಳಿ, ಅದನ್ನ ಅದೇ ರೀತಿ ಪರಿಹಾರ ತಾವು ಮಾಡಿಲ್ಲ ಅಂದ್ರೆ ತಮ್ಮ ಮಗ ಅಥವಾ ಮಗಳ ಕೈನಲ್ಲಿ ಇದನ್ನ ಮಾಡಿಸಿ. ಒಂದು ವೇಳೆ ಡೈರೆಕ್ಟ್ ಆಗಿ ಅಥವಾ ಹುಡುಗ ಅಥವಾ ಹುಡುಗಿ ಈ ವಿಡಿಯೋನ ನೋಡ್ತಾ ಇದ್ರೆ, ಕೇಳ್ತಾ ಇದ್ರೆ ಈ ವಿಧಾನವನ್ನ ಅರ್ಥ ಮಾಡ್ಕೊಂಡು ಈ ರೀತಿ ನೀವು ಪರಿಹಾರ ಮಾಡ್ಕೊಳ್ಳಿ. ಖಂಡಿತವಾಗೂ ನಿಮಗೆ ಕೆಲವೇ ದಿನಗಳಲ್ಲಿ ಇದರ ಒಂದು ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಬನ್ನಿ ನಾವು ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಇಲ್ಲಿ ಬೇಕಾಗಿರತಕ್ಕಂಥ ಪದಾರ್ಥಗಳಲ್ಲಿ ನಾನು ಬತ್ತಿಯನ್ನ ಸೂಚನೆ ಕೊಟ್ಟಿಲ್ಲ. ಯೋಚನೆ ಮಾಡ್ತಾ ಇರ್ಬೋದು, ಏನಪ್ಪಾ ಗುರುಗಳು ಎಲ್ಲ ಕೊಟ್ಟಿದ್ದಾರೆ, ಬತ್ತಿನೇ ಮಿಸ್ ಮಾಡಿದ್ದಾರೆ ಅಂತ. ಸೊ ಬತ್ತಿನ ನಾವು ಆ ಕಾಟನ್ ಬಟ್ಟೆಯಲ್ಲಿ ನಾವು ಮಾಡ್ತೀವಿ. ಸೊ ಹಾಗಾದ್ರೆ ಬನ್ನಿ ನಾವು ನೋಡೋಣ. ಇದನ್ನ ಪ್ರತಿದಿನ ಮಾಡ್ಬೇಕಾಗತ್ತೆ. ಇದನ್ನ ಮಾಡ್ಬೇಕಾದ್ರೆ ನಲವತ್ತೆಂಟು ದಿನ, ಹೆಣ್ಮಕ್ಳಾದ್ರೆ ಮಂಗಳವಾರದಿಂದ ಪ್ರಾರಂಭ ಮಾಡಿ ಕಂಟಿನ್ಯೂಸ್ ನಲವತ್ತೆಂಟು ದಿವಸ ಮಾಡ್ಬೇಕಾಗತ್ತೆ. ಆ ಮಧ್ಯದ ಐದು ದಿವಸ ನಿಮ್ಗೆ ಆ ಮಾಸಿಕ ಸೈಕಲ್ ಏನಿರುತ್ತೆ ಅದನ್ನ ಬಿಟ್ಟು ಇನ್ನ ಉಳಿದಂಗೆ ಟೋಟಲ್ ನೀವು ನಲವತ್ತೆಂಟು ದಿನ ಮಾಡ್ಬೇಕಾಗತ್ತೆ. ಗಂಡು ಮಕ್ಕಳ ಅಷ್ಟೇ, ಶುಕ್ರವಾರದಿಂದ ಪ್ರಾರಂಭ ಮಾಡಿ ನಲವತ್ತೆಂಟು ದಿನಗಳ ಕಾಲ ಈ ಒಂದು ವ್ರತನ ಮಾಡ್ಬೇಕಾಗತ್ತೆ. ಇದು ವ್ರತ ಅಂತಾನೆ ಕನ್ಸಿಡರ್ ಮಾಡಿ. ಇದರಲ್ಲಿ ಯಾವುದೇ ಒಂದು ಆ ನಿಬಂಧನೆಗಳು ಆ ತರ ಏನು ಇರೋದಿಲ್ಲ. ಈಗ ವಿಧಾನ ಏನಪ್ಪಾ ಅಂತಂದ್ರೆ, ನಾನು ಹೇಳಿದ ಹಾಗೆ ಮಂಗಳವಾರದ ದಿನ ಅಥವಾ ಶುಕ್ರವಾರದ ದಿನ ಹೆಣ್ಣು ಆ ಹೆಣ್ಮಕ್ಳು ಮಂಗಳವಾರ ದಿನ ಪ್ರಾರಂಭ ಮಾಡಿ, ಗಂಡು ಮಕ್ಕಳು ಶುಕ್ರವಾರ ದಿನ ಪ್ರಾರಂಭ ಮಾಡಿ. ತಾವು ಪ್ರಾರಂಭ ಮಾಡುವಂತ ದಿನ ಇದು ಏನ್ ಪ್ರೊಸೀಜರ್ ಹೇಳ್ತೀನಿ, ಇದನ್ನೇ ನೀವು ಪ್ರತಿ ದಿವಸ ಮಾಡ್ಬೇಕಾಗತ್ತೆ. ಸೊ ಮೊದಲನೇದಾಗಿ ಒಂದು ಹಿತ್ತಾಳಿ ತಟ್ಟೆ ಅಥವಾ ಅಡಕೆ ತಟ್ಟೆ ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಅದರ ಮೇಲೆ ಎರಡು ಹೊಸ ಮಣ್ಣಿನ ಹಣತೆ ಇಟ್ಬಿಡಿ. ಇದು ಒಂದು ಸೆಟ್ ಆಗತ್ತೆ ನಿಮ್ಗೆ. ಇದೇ ಸೆಟ್ ಅನ್ನ ನೀವು ಪ್ರತಿ ದಿವಸ ಬಳಸ್ತೀರಾ. ಈ ಅಡಕೆ ತಟ್ಟೆ ಆಗ್ಲಿ, ಅಡಕೆ ತಟ್ಟೆನಲ್ಲಿ ಇರ್ತಕ್ಕಂಥ ಅಕ್ಕಿ ಆಗ್ಲಿ, ಅಕ್ಕಿ ಮೇಲೆ ಇಟ್ಟಿರ್ತಕ್ಕಂಥ ಎರಡು ಮಣ್ಣಿನ ಹಣತೆ ಆಗ್ಲಿ, ಇದ್ಯಾವುದು ಪ್ರತಿ ದಿವಸ ನೀವು ಚೇಂಜ್ ಮಾಡೋದಿಲ್ಲ. ಇದು ಒಂದು ಸೆಟ್ ಇರತ್ತೆ. ಈ ಸೆಟ್ ಅನ್ನ ನೀವು ದೇವ್ರ ಮನೆಯಲ್ಲಿ ಇಟ್ಬಿಡಿ. ಪ್ರತಿದಿನ ಅದರಲ್ಲಿ ತುಪ್ಪ ಹಾಕ್ತೀರಾ, ಮತ್ತೆ ಬತ್ತಿ ಹಾಕ್ತೀರಾ, ಅದನ್ನ ಹಚ್ತೀರಾ. ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ನೀವು ಯಾವತ್ತು ಇದು ಹಿಂದಿನ ದಿವಸ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಏನ್ ಮಾಡ್ಬೇಕು ಅಂತಂದ್ರೆ, ಈ ಹೊಸ ಬಿಳಿ ಹತ್ತಿಯ ಬಟ್ಟೆ ನೀವು ತಂದಿರ್ತೀರಲ್ವಾ, ಕಾಟನ್ ಬಟ್ಟೆ ಅಂತ ನಾನು ಏನ್ ಹೇಳಿದ್ದೀನಿ, ಅದನ್ನ ಈ ಬಟ್ಟೆಯ ಅಂಚು ಅಥವಾ ಎಂಡಲ್ಲಿ ನಾವು ಎಂಚನ್ನ ಒಂದು ಫೈವ್ ಎಂ ಎಂ ಅಷ್ಟು ನೇರವಾಗಿ ಕಟ್ ಮಾಡ್ಕೋಬೇಕು. ನೇರವಾಗಿ ಅಥವಾ ಟೆನ್ ಎಂ ಎಂ ಅಷ್ಟು ಕಟ್ ಮಾಡ್ಕೊಂಡ್ರು ಆಗತ್ತೆ. So ten M ten M M ಅಗಲ ಮತ್ತು ಉದ್ದ, ಅದು ಬಟ್ಟೆ ಉದ್ದಕ್ಕ ನೀವು ಕಟ್ ಮಾಡಿ ಆ ಒಂದು ಬಟ್ಟೆ ಚೂರನ ಅಂದ್ರೆ five M M ten M M ಅಂಚನ್ನ ನೀವೇನ್ ಕಟ್ ಮಾಡಿರ್ತೀರಾ ಅದನ್ನ ಈ ಶುದ್ಧವಾದ ಕುಂಕುಮ ಕಲಸಿದ ನೀರಿನಲ್ಲಿ ನೆನಾಕ್ಬೇಕು. ಒಂದ್ ಹತ್ತು ನಿಮಿಷಗಳ ಕಾಲ ನೆನಾಕಿ ಅದನ್ನ ಹೊರಗಡೆ ತೆಗೆದು ಅದನ್ನ ಒಣಗಿಸ್ಬೇಕು. ಇದನ್ನ ಹಿಂದಿನ ದಿನ ನೀವು ಮಾಡಿಟ್ಕೋಬೇಕಾಗತ್ತೆ.
ಅರ್ಥ ಮಾಡ್ಕೊಳ್ಳಿ. ಈ ಬಟ್ಟೆನ ನೀವು ಅದು ಮುಗ್ದಂಗೆ ನೀವು ಹೊಸ ಬಟ್ಟೆನ ತಂದಿಟ್ಕೋತಾ ಇರ್ಬೇಕಾಗತ್ತೆ. ಯಾಕಂದ್ರೆ ಒಂದು ಮೀಟರ್ ನೀವು ಬಟ್ಟೆ ತಂದ್ರೆ ನಲವತ್ತೆಂಟು ದಿವಸನೂ ಇದು ಆಗೋದಿಲ್ಲ. ಆದ್ರಿಂದ ಇದನ್ನ ನೀವು ಒಂದು ದಿನ ತಂದ್ಮೇಲೆ ಮತ್ತೆ ಅದು ಮುಗಿದ್ಮೇಲೆ ಮತ್ತೆ ಇನ್ನೊಂದ್ಸರಿ ಅದನ್ನ ತಂದಿಟ್ಕೋಬೇಕಾಗತ್ತೆ. ಪ್ರತಿ ದಿವಸ ನೀವು ಮಾರನೇ ದಿವಸಕ್ಕೆ ಬೇಕಾಗಿರ್ತಕ್ಕಂಥ ಬತ್ತಿಯನ್ನ ಹಿಂದಿನ ದಿನವೇ ನೀವು ಮಾಡಿಟ್ಕೋಬೇಕಾಗತ್ತೆ. ಇದನ್ನ ತಾಯಂದ್ರು ರೆಡಿ ಮಾಡಿ ಮಕ್ಕಳಿಗೆ ಕೊಡಬಹುದು ಅಥವಾ ತಾವೇ ಸ್ವತಃ ಇದನ್ನ ಮಾಡಬಹುದು. ಆ ಹೊಸ ಬಿಳಿಯ ಕಾಟನ್ ಬಟ್ಟೆಯ ಅಂಚನ್ನ ಕಟ್ ಮಾಡಿ ಒಂದು ಐದು ಎಂ ಎಂ ಅಥವಾ ಒಂದ್ ಇಂಚ್ ಅಗಲಾನ ಕಟ್ ಮಾಡ್ಕೊಳ್ಳಿ. ಅಥವಾ ಒಂದ್ ಇಂಚ್ ತುಂಬಾ ಅಗಲ ಆಗತ್ತೆ, ಟೆನ್ ಎಂ ಎಂ ಅಗಲ ಮತ್ತೆ ಉದ್ದಕ್ಕೆ ಕಟ್ ಮಾಡಿ ಟೆನ್ ಎಂ ಎಂ ಅಷ್ಟು. ಅದನ್ನ ಒಂದು ಪಟ್ಟಿ ತರ ಬರುತ್ತೆ ನೋಡಿ. ಆ ಬಟ್ಟೆನ ಒಂದು ಕುಂಕುಮ, ಶುದ್ಧವಾದ ಕುಂಕುಮ ಕಲಸಿದ ನೀರಲ್ಲಿ ಅದನ್ನ ನೆನಾಕಿ ಅದನ್ನ ತೆಗೆದು ಒಣಗಾಕ್ಬಿಡಿ. ಅದನ್ನ ಒಣಗದ ಮೇಲೆ ಒಂದು ಮೂರ್ ಮೂರ್ ಇಂಚಷ್ಟು ಅದನ್ನ ಕಟ್ ಮಾಡ್ಕೊಳ್ಳಿ. ಅಂತವು ಮೂರು ಬಟ್ಟೆ, ಮೂರು ಬಟ್ಟೆಯನ್ನ ಅದನ್ನ ನೀವು ಒಸಿರಿ, ಎರಡು ಅಂಗೈನಲ್ಲಿ ಇಟ್ಕೊಂಡು ಒಸದಾಗ ಅದು ನಿಮ್ಗೆ ಒಂದು ಬತ್ತಿ ತರ ಆಗತ್ತೆ. ಆ ಬತ್ತಿಯನ್ನ ಅಂದ್ರೆ ಕುಂಕುಮದಲ್ಲಿ ಅದ್ದಿ ಒಣಗಿದ ಆ ಬಿಳಿ ಬಟ್ಟೆಯ ಹತ್ತಿ ಬಟ್ಟೆಯ ಚೂರನ್ನ ಮೂರ್ ಚೂರನ್ನ ನೀವು ಸೇರಿಸಿ ಬತ್ತಿ ಮಾಡ್ತೀರಾ. ಆ ಬತ್ತಿಯನ್ನ ಈ ಬೆಣ್ಣೆ ಕಾಯಿಸಿದ ತುಪ್ಪ ಅಥವಾ ದೇಸಿ ಹಸುವಿನ ತುಪ್ಪದಲ್ಲಿ ಅದ್ದಿ ನೀವು ಆ ಎರಡು ಮಣ್ಣಿನ ಹಣತೆಗಳಿಗೆ ಹಾಕ್ತೀರಾ. ಅಂದ್ರೆ ನೀವು ಮೂರು ಪ್ಲಸ್ ಮೂರು ಆರು ಚೂರುಗಳನ್ನ ಮಾಡಿಕೊಂಡು ಮೊದಲನೇ ಮೂರು ಚೂರಲ್ಲಿ ಒಂದು ಬತ್ತಿ ಮಾಡ್ತೀರಾ, ಎರಡನೇ ಮೂರು ಚೂರಲ್ಲಿ ಇನ್ನೊಂದು ಬತ್ತಿ ಮಾಡ್ತೀರಾ. ಅದನ್ನ ನೀವು ಆ ಎರಡು ಮಣ್ಣಿನ ಹಣತೆಗಳೆಲ್ಲ ಆ ಇಟ್ಟು ಅದಕ್ಕೆ ಬೆಣ್ಣೆ ಕಾಯಿಸಿದ ತುಪ್ಪ ಅಥವಾ ಮನೆಯಲ್ಲೇ ಬೆಣ್ಣೆ ಕಾಯಿಸಿದ ತುಪ್ಪ ಅಥವಾ ದೇಸಿ ಹಸುವಿನ ತುಪ್ಪವನ್ನ ಹಾಕಿ ಒಂದು ಸಪರೇಟ್ ತುಪ್ಪದ ಬತ್ತಿಯನ್ನ ಹಚ್ಚಿ ಆ ಬತ್ತಿಯಿಂದ ಈ ಎರಡು ಮಣ್ಣಿನ ಹಣತೆಗಳನ್ನ ಹಚ್ಚಿ ತಮ್ಮ ಅದಕ್ಕೆ ಅರಿಶಿನ ಕುಂಕುಮ ಸ್ವಲ್ಪ ಹೂವ ಇಟ್ಟು ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ದಂಪತಿ ದೇವತೆಗಳು ಆಗಬೇಕು ಅಂತಂದ್ರೆ ಇಲ್ಲಿ ಆ, ಶ್ರೀದೇವಿ ಆ, ಭೂದೇವಿ ಸಮೇತ ಆ ವೆಂಕಟೇಶ್ವರ ಸ್ವಾಮಿ ಆಗ್ಬೋದು, ಅಥವಾ ಲಕ್ಷ್ಮೀನಾರಾಯಣ ಆಗ್ಬೋದು, ಪಾರ್ವತಿ ಪರಮೇಶ್ವರರು ಆಗ್ಬೋದು, ಸಿದ್ಧಿ ಬುದ್ಧಿ ಸಮೇತ ಗಣಪತಿ ಆಗ್ಬೋದು, ವಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ಆಗ್ಬೋದು, ಲಕ್ಷ್ಮೀ ನರಸಿಂಹ ಸ್ವಾಮಿ ಆಗ್ಬೋದು, ಅಮ್ಮನವರು ಸಮೇತ ಇರತಕ್ಕಂಥ ಯಾವುದಾದ್ರೂ ಗಂಡ ದೇವರು ಅಂದ್ರೆ ದಂಪತಿಗಳು ಆ ಜೊತೆಗಿರ್ತಕ್ಕಂಥ ಒಂದು ಫೋಟೋ ಆಗ್ಲಿ ಅಥವಾ ವಿಗ್ರಹ ಆಗ್ಲಿ, ಅದಕ್ಕೆ ನೀವು ಪೂಜೆ ಮಾಡ್ಬೇಕಾಗತ್ತೆ. ಇದರಿಂದ ಆರತಿ ಮಾಡ್ಬೇಕಾಗತ್ತೆ. ಗುರುಗಳೇ, ನಮ್ಮ ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ ಇದೆ, ಗಣಪತಿ ವಿಗ್ರಹ ಇದೆ, ಮತ್ತೆ ಬೇರೆ ಫೋಟೋ ಇಲ್ಲ ಗುರುಗಳೇ, ಏನ್ ಮಾಡೋದು ಅಂತ ಅಂದ್ರೆ ಯಾವ್ದಾದ್ರು ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಅನ್ನ ಅಂದ್ರೆ ಆ ಅಮ್ಮನವ್ರ ಸಮೇತ ಇರತಕ್ಕಂತ ಒಂದು ಫೋಟೋನ ತಂದಿಟ್ಕೊಳ್ಳಿ. ಅಥವಾ ಆ ನಿಮ್ಮ ಮನೆ ದೇವರು ಆ ವಿಷ್ಣು ಆಗಿದ್ರೆ ಲಕ್ಷ್ಮೀ ನಾರಾಯಣ ಇರತಕ್ಕಂತ ಒಂದು ಚಿಕ್ಕದೊಂದು ಫೋಟೋ ತಂದು ಆ ಫೋಟೋಗೆ ಆರತಿ ಮಾಡಿ. ಅಥವಾ ಸಿದ್ಧಿ ಬುದ್ಧಿ ಸಮೇತರಾಗಿರ್ತಕ್ಕಂತಹ ಮಹಾಗಣಪತಿ ಫೋಟೋನ ತಂದಿಟ್ಕೊಳ್ಳಿ, ಅಥವಾ ಪಾರ್ವತಿ ಪ ನಿಮ್ಮ ಮನೆ ದೇವರು ಈಶ್ವರ ಆಗಿದ್ರೆ ಪಾರ್ವತಿ ಪರಮೇಶ್ವರರ ಒಂದು ಫೋಟೋಗೆ ಈ ಆರತಿನ ತಾವು ಮಾಡಬಹುದು. ಇದು ಯಾವುದೂ ಇಲ್ಲ ಅಂತಂದ್ರೆ ನಿಮ್ಮ ಮನೆಯ ಮನೆ ದೇವರು ಮನೆ ದೇವರು ಆ ಫೋಟೋ ಇದ್ರೆ ಆ ಫೋಟೋಗೆ ನೀವು ಆರತಿ ಧಾರಾಳವಾಗಿ ಮಾಡಬಹುದು. ಮನೆ ದೇವರ ಫೋಟೋಗೆ ಆರತಿ ಮಾಡುವಾಗ ನಾವು ಅದು ದಂಪತಿಗಳಿರ್ಬೇಕು ಅಂತ ನಾವು ಹೇಳೋದಿಲ್ಲ. ನಿಮ್ಮ ಮನೆ ದೇವರು ಅಥವಾ ಕುಲದೇವತೆ, ಆ ದೇವ ಅಥವಾ ದೇವತೆ ಒಂದೇ ದೇವತೆಯ ಫೋಟೋ ಇದ್ರೆ ಆ ದಯವಿಟ್ಟು ಅದಕ್ಕೆ ಪೂಜೆ ಮಾಡಿ ಅಥವಾ ಮಕ್ಕಳ ಕೈಲಿ ಇದನ್ನ ಪೂಜೆ ಮಾಡಿಸಿ. ಇದರಿಂದ ತುಂಬಾನೇ ಅದ್ಭುತವಾದಂತಹ ಪರಿಹಾರ ನಿಮಗೆ ಸಿಗತ್ತೆ. ಈಗ ಈ ಒಂದು ವಿಚಾರ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಈ ಮದುವೆ ವಿಳಂಬಕ್ಕೆ ಇದೊಂದು ಆ ತುಂಬಾ ವಿಶಿಷ್ಟವಾದಂತಹ ಇದು ತಂತ್ರ ಇರ್ತಕ್ಕಂಥ ಇದು ಪರಿಹಾರ. ಇದು ಸುಮಾರು ಜನಕ್ಕೆ ಇದು ಒಂದು ಮೂರು ತಿಂಗಳಲ್ಲೇ ಒಂದು ಒಳ್ಳೆಯ ರಿಸಲ್ಟ್ ಅನ್ನು ಕೊಟ್ಟಿದೆ ಅವ್ರಿಗೆ. ಅಥವಾ ಸಂಬಂಧಗಳೇ ಬರದಂಗೆ ಇರ್ತಕ್ಕಂಥದ್ದು ಸಂಬಂಧಗಳು ಬರೋದಕ್ಕೆ ಶುರುವಾಗಿದೆ ಈ ಪರಿಹಾರ ಕೊಟ್ಟ ಮೇಲೆ. ಸುಮಾರಷ್ಟು ಜನ ಅದು ಹೇಳಿದ್ದಾರೆ, ಈ ಪರಿಹಾರ ಮಾಡ್ಕೊಂಡ್ಮೇಲೆ ನಮಗೆ ಒಳ್ಳೇದಾಗ್ತಾ ಇದೆ ಗುರುಗಳೇ, ನಮಗೆ ಸಂಬಂಧ ಈಗ ಬರೋದಕ್ಕೆ ಶುರುವಾಗಿದೆ, ಮುಂಚೆ ಯಾವುದು ಬರ್ತಿರ್ಲಿಲ್ಲ ಈಗ ಬರೋದಕ್ಕೆ ಶುರುವಾಗಿದೆ ಅಂತ. ಮತ್ತದು ಇನ್ನು ಸ್ವಲ್ಪ ಅದನ್ನ ಕಂಟಿನ್ಯೂ ಮಾಡ್ಕೊಂಡ್ರೆ, ಅಂದ್ರೆ ನಲವತ್ತೆಂಟು ದಿನಗಳು ಆದ್ರೂನು ನಿಮಗೆ ಇದು ನಿಮಗೆ ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ನಲವತ್ತೆಂಟು ದಿವಸ ನೀವು ಮಾಡಿ ಅಥವಾ ನೂರೆಂಟು ದಿವಸ ಸಂಕಲ್ಪ ಮಾಡ್ಕೊಳ್ಳಿ. ಆ ನಲವತ್ತೆಂಟು ಅಥವಾ ನೂರೆಂಟು ದಿನದಲ್ಲಿ ಖಂಡಿತ ಏನಾದ್ರೂ ಒಂದು ನಿಮ್ಗೆ ಈ ಮದ್ವೆಗೆ ಸಂಬಂಧಪಟ್ಟಂಗೆ ಒಂದು ಹೆಜ್ಜೆ ಖಂಡಿತ ಮುಂದೆ ಇಡೋದಕ್ಕೆ ಭಗವಂತ ನಿಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಇದು ನಲವತ್ತೆಂಟು ಅಥವಾ ನೂರೆಂಟು ದಿನ ಆದ್ಮೇಲೆ ಅದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ಪ್ರಶ್ನೆ ಮಾಡುತ್ತೆ. ಸೊ ಆ ಅಡಕೆ ತಟ್ಟೆ ಮತ್ತೆ ಹಕ್ಕಿ ಮತ್ತೆ ಅದ್ರ ಮೇಲೆ ಇರತಕ್ಕಂಥ ಮಣ್ಣಿನ ಹಣತೆ ಅದನ್ನ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ತಗೊಂಡೋಗಿ ಆ ತುಪ್ಪ ಹಾಕಿ ಬತ್ತಿಗಳು ಹಾಕಿ ಅದನ್ನ ಹಚ್ಚಿ ಆ ದೇವಸ್ಥಾನದಲ್ಲಿ ಆ ಬೆಳಗಿ ಅದನ್ನ ಅಲ್ಲೇ ಇಟ್ಬಿಟ್ಟು ಬಂದ್ಬಿಡಿ. ಅಷ್ಟರೊಳಗಾಗಿ ನಿಮಗೆ ಕೆಲಸ ಆಗಿದೆ. ಒಂದ್ ವೇಳೆ ಕೆಲಸ ಆಗಿಲ್ಲ ಅಂದ್ರೆ ಇದನ್ನ ಪ್ರತಿನಿತ್ಯ ಕಂಟಿನ್ಯೂ ಮಾಡ್ತಾ ಇರಿ. ಸೊ ಗಂಡ್ ಮಕ್ಕಳಾದ್ರೆ ಶುಕ್ರವಾರ ದಿನ ಈ ಪರಿಹಾರವನ್ನ ಪ್ರಾರಂಭ ಮಾಡಿ, ಹೆಣ್ಮಕ್ಳಾದ್ರೆ ಮಂಗಳವಾರ ದಿನ ಈ ಪರಿಹಾರನ ಪ್ರಾರಂಭ ಮಾಡಿ. ಸೊ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ತಮಗೆ ಶೀಘ್ರವಾಗಿ ವಿವಾಹ ಆ ಪ್ರಾಪ್ತಿಯಾಗ್ಲಿ, ವಿವಾಹ ಯೋಗ ನಿಮಗೆ ಕೂಡ ಬಂದು ಬೇಗ ಮದುವೆ ಆಗ್ಲಿ ಅಂತ ಹರಸ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗ್ಲಿ.